ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಆಗಸ್ಟ್ 2025 ತುಲಾ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ಒಂದಷ್ಟು ಉತ್ತಮವಾದಂತಹ ದಿನಾಂಕಗಳನ್ನು ಕೊಡ್ತೇನೆ, ನೋಟ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ತುಲಾ ರಾಶಿಗೆ ಉತ್ತಮವಾದಂತಹ ದಿನಾಂಕಗಳು 6, 7, 14, 15, 16, 23, 24. ಇದು ನಿಮಗೆ ತುಂಬ ಲಕ್ಕಿಯೆಸ್ಟ್ ಡೇಟ್ಗಳು. ಈ ಡೇಟ್ಗಳಲ್ಲಿ ನೀವು ಯಾವುದೇ ಕೆಲಸಗಳನ್ನು ಮಾಡಿದರೂ ಕೂಡ 100% ಸಕ್ಸಸ್ಸು ನಿಮಗೆ ಸಿಗತ್ತೆ. ಹಾಗಾದರೆ ಅಶುಭ ದಿನಾಂಕಗಳು ಯಾವ್ಯಾವುದು ಅಂತ ನೋಡೋದಾದರೆ 17, 18, 22, 23, 26, 27. ನಾನು ಹೇಳ್ತಾ ಇದ್ದೇನೆ, 17, 18, 22, 23, 26, 27 ಇದು ಅಶುಭ ದಿನಾಂಕಗಳು. ಹಾಗಾದರೆ ಗ್ರಹಸ್ಥಿತಿಗಳು ಹೇಗಿದ್ದಾವೆ ಆಗಸ್ಟ್ ತಿಂಗಳಿನಲ್ಲಿ ತುಲಾರಾಶಿಗೆ? ರಾಹು ಪಂಚಮದಲ್ಲಿದ್ದಾನೆ, ಜಾಗೃತೆಯನ್ನು ಸೂಚನೆ ಮಾಡ್ತಾ ಇದ್ದಾನೆ. ಚತುರ್ಥಾಧಿಪತಿ ಮತ್ತು ಪಂಚಮಾಧಿಪತಿ ಆಗಿರ್ತಕ್ಕಂತಹ ಶನಿ ಆರನೇ ಮನೆಯಲ್ಲಿದ್ದಾರೆ. ಇದರ ಅರ್ಥ ಶನಿಯಿಂದ ನಿಮಗೆ ಉತ್ತಮವಾದಂತಹ ಯೋಗ ಇದೆ ಅಂತ ಅರ್ಥ, ಧನ ಲಾಭವನ್ನು ಕೊಡುವಂತಹ ಸ್ಥಾನ ಅದು. 3 ಮತ್ತು 6ನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಗುರು 9ನೇ ಮನೆಯಲ್ಲಿದ್ದಾನೆ. ಗೋಚಾರದಲ್ಲಿ ಶುಭ, ಸಂಪತ್ತು ವೃದ್ಧಿಯನ್ನ ಮಾಡ್ತಾ ಹೋಗ್ತಾನೆ. ಅತ್ಯಂತ ಹೆಚ್ಚು ಶುಭ ಫಲ, ಯಶಸ್ಸು ಅನ್ನುವಂಥದ್ದು ತುಲಾರಾಶಿಗೆ ಪ್ರಾಪ್ತವಾಗತ್ತೆ. ರಾಶ್ಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿರ್ತಕ್ಕಂತಹ ಶುಕ್ರ 9ನೇ ಮನೆಯಲ್ಲಿದ್ದಾಗ ದ್ರವ್ಯ ಲಾಭವನ್ನು ಕೊಡ್ತಾನೆ. 10ನೇ ಮನೆಯಲ್ಲಿದ್ದಾಗ ಸ್ವಲ್ಪ ಜಾಗ್ರತೆಯನ್ನು ಸೂಚನೆ ಮಾಡ್ತಾ ಇದ್ದಾನೆ. 11ನೇ ಮನೆಯ ಅಧಿಪತಿ ಆಗಿರ್ತಕ್ಕಂತಹ ರವಿ ಪ್ರಾರಂಭದಲ್ಲಿ ಕರ್ಮಸ್ಥಾನದಲ್ಲಿದ್ದರೂ ನಂತರದಲ್ಲಿ ದ್ವಿತೀಯಾರ್ಧದಲ್ಲಿ ಏಕಾದಶಿ ಶುಭ ಸ್ಥಾನಕ್ಕೆ ಹೋಗ್ತಾನೆ. ಕರ್ಮಸ್ಥಾನವೂ ಶುಭವೇ, ಆದರೆ 11th house Ekadashi ಶುಭ ಸ್ಥಾನ, ಲಾಭಸ್ಥಾನ, ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಸ್ಥಾನ. 9 ಮತ್ತು 12ನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಬುಧ ಕರ್ಮಸ್ಥಾನದಲ್ಲಿ ಉದ್ಯೋಗ ಕ್ಷೇತ್ರದಲ್ಲೂ ಸಂತೋಷವನ್ನು ತಂದುಕೊಡ್ತಕ್ಕಂತಹ ಗ್ರಹ ಉತ್ತಮವಾದಂತಹ ಪೊಸಿಷನ್ ಅಲ್ಲಿದೆ. ಕೇತು 11ನೇ ಮನೆಯಲ್ಲಿ ಅತ್ಯಂತ ಹೆಚ್ಚು ಶುಭ ಫಲ. ಕೇತುಂ ಕುಲಸ್ಯ ಉನ್ನತಿ, ಮನೆ ಅಭಿವೃದ್ಧಿಯನ್ನು ಮಾಡ್ತಕ್ಕಂತಹ ಕೇತು ಉತ್ತಮವಾದಂತಹ ಯೋಗವನ್ನು ಕೊಡ್ತಾನೆ. ಇದು ಒಂದು ಲಾಟ್ರಿ ಯೋಗ ಅಂತ ಕರಿಬಹುದು. ಅಂದರೆ ನಿಮ್ಗೆ ಯಾವುದೇ ಕೆಲಸವನ್ನು ಮಾಡಿ ಯಶಸ್ಸು, ಲಾಭ, ಜಯ ಅನ್ನುವಂಥದ್ದು ನಿಮಗೆ ಸಿಗತ್ತೆ. ದ್ವಿತೀಯಾಧಿಪತಿ ಮತ್ತು ಸಪ್ತಮಾಧಿಪತಿ ಆಗಿರ್ತಕ್ಕಂತಹ ಕುಜ 12ನೇ ಮನೆಯಲ್ಲಿದ್ದಾನೆ. ಶತ್ರುಕಾಟದ ಬಗ್ಗೆ ಗಮನ ಹರಿಸಬೇಕು. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ವಿದ್ಯಾರ್ಥಿಗಳಿಗೆ ಏನಾಗತ್ತೆ, ಅಥವಾ ವಯಸ್ಸಾದವರಿಗೆ ಏನಾಗುತ್ತೆ, ಉದ್ಯೋಗಸ್ಥರಿಗೆ ಏನಾಗುತ್ತೆ, ವ್ಯವಹಾರಸ್ಥರಿಗೆ ಏನೇನು ಫಲಗಳು ಸಿಗತ್ತೆ ಅನ್ನುವಂಥದ್ದನ್ನು ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಮಕ್ಕಳಿಗೆ ಓದಿನಲ್ಲಿ ಸ್ವಲ್ಪ ನಿರಾಸಕ್ತಿ ಇರುತ್ತೆ. ಉತ್ತಮವಾದಂತಹ ಅಂಕಗಳ ಬಗ್ಗೆ ಅಥವಾ ಅವರ ಸ್ಟಡೀಸ್ ಬಗ್ಗೆ ಹೆಚ್ಚಿನದಾಗಿರ್ತಕ್ಕಂತಹ ಗಮನವನ್ನು ಹರಿಸಬೇಕಾಗತ್ತೆ. ಓದಿರ್ತಕ್ಕಂತಹ ವಿಷಯ ತಲೆಯಲ್ಲಿ ಉಳಿದೇ ಇರ್ತಕ್ಕಂಥದ್ದು, ಆ ಕ್ಷಣಕ್ಕೆ ಮರೆತು ಬಿಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚು ಬರುತ್ತೆ. ಆದರೆ ವ್ಯಾಪಾರವನ್ನು ಮಾಡ್ತಕ್ಕಂತಹ ವಿಚಾರದಲ್ಲಿ ನೋಡಿ, ವ್ಯಾಪಾರಿಗಳಿಗೆ ಓದಿನದಾಯ್ತು, ಈಗ ವ್ಯಾಪಾರದ ವಿಚಾರವನ್ನು ತಿಳ್ಕೊಳ್ತಾ ಹೋಗೋಣ. ವ್ಯಾಪಾರದಲ್ಲಿ ಲಾಭ ಪ್ರಾಪ್ತಿಯಾಗತ್ತೆ. ಸ್ವಲ್ಪ ನಿರಾಸಕ್ತಿಗಳಿದ್ದರೂ ಕೂಡ ನಿಮಗೆ ಉತ್ತಮವಾದಂತಹ ಫಲ ಅನ್ನುವಂಥದ್ದು, ನಿಮಗೆ ಹೊಸ ಹೊಸ ವ್ಯಾಪಾರವನ್ನು ಮಾಡಲಿಕ್ಕೆ ಚೈತನ್ಯ, ಜಾಗ್ರತೆ ಅನ್ನುವಂಥದ್ದು ಮೂಡ್ತಾ ಹೋಗುತ್ತೆ.
ವ್ಯಾಪಾರದಲ್ಲಿ ಸ್ವಲ್ಪ ಶತ್ರುಕಾಟ ಇರುತ್ತೆ, ಶತ್ರುಕಾಟದ ಬಗ್ಗೆ ಗಮನ ಹರಿಸ್ಕೊಳ್ಳಬೇಕು. ಇನ್ನು ಉದ್ಯೋಗಸ್ಥರಿಗೆ ಸರ್ಕಾರಿ ಹುದ್ದೆಗಳು ಪ್ರಾಪ್ತವಾಗುವಂತಹ ಯೋಗ ಇದ್ದಾವೆ, ಅಥವಾ ನೌಕರಿಯಲ್ಲಿ ಬಡ್ತಿ, ಪ್ರಮೋಷನ್, ಇನ್ಕ್ರಿಮೆಂಟ್ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ. ಉನ್ನತವಾದಂತಹ ಪದವಿಯ ಅಪೇಕ್ಷೆಯಲ್ಲಿದ್ದರೆ ನಿಮಗೆ ಉತ್ತಮವಾದಂತಹ ಯಶಸ್ಸು ಪ್ರಾಪ್ತವಾಗುತ್ತೆ. ಉತ್ತಮವಾಗಿರ್ತಕ್ಕಂತಹ ಸ್ಥಾನಮಾನಗಳ ಅಭಿವೃದ್ಧಿ, ಕೆಲಸ ಮಾಡ್ತಕ್ಕಂತಹ ಕ್ಷೇತ್ರದಲ್ಲಿ ನಿಮ್ಮನ್ನ ಗೌರವಿಸ್ತಾರೆ, ನಿಮ್ಮನ್ನ ಒಂದು ಉತ್ತಮವಾದಂತಹ ರೀತಿಯಲ್ಲಿ ನಿಮ್ಮ ರೆಸ್ಪೆಕ್ಟ್ ವೃದ್ಧಿ ಆಗ್ತಕ್ಕಂತಹ ಯೋಗ ನಿಮಗಿದೆ. ಉತ್ತಮವಾದಂತಹ ಫಲ ನಿಮಗೆ ಪ್ರಾಪ್ತಿಯಾಗತ್ತೆ. ಕೈಯಲ್ಲಿರ್ತಕ್ಕಂತಹ ಉದ್ಯೋಗದಲ್ಲಿ ಹೆಚ್ಚಿನದಾಗಿರ್ತಕ್ಕಂತಹ ಅವಕಾಶಗಳು, ಒಂದು ಹುದ್ದೆ ಇರುತ್ತೆ ಅಥವಾ ಒಂದು ಕೆಲಸ ಇರುತ್ತೆ, ಒಂದು ಪ್ರಾಜೆಕ್ಟ್ ಇರುತ್ತೆ, ಹೆಚ್ಚಿನದಾಗಿರ್ತಕ್ಕಂತಹ ಕೆಲಸಗಳ ವೃದ್ಧಿ ಅಥವಾ ಕೆಲಸಗಳ ಅವಕಾಶ ಅನ್ನುವಂಥದ್ದು ತುಲಾರಾಶಿಯವರಿಗೆ ಪ್ರಾಪ್ತವಾಗುತ್ತೆ. ಇನ್ನು ಹಣಕಾಸಿನ ವಿಚಾರ ಅಂತ ಬಂದರೆ ಶೇರ್ ಮಾರ್ಕೆಟ್ಗಳಲ್ಲಿ ಹೂಡಿಕೆಯನ್ನು ಮಾಡಬಹುದು, ಇನ್ಶೂರೆನ್ಸ್ಗಳಲ್ಲಿ ಹೂಡಿಕೆಯನ್ನು ಮಾಡಬಹುದು. ಲಾಭವನ್ನು ನಿಮಗೆ ತಂದುಕೊಡುವಂತಹ ಒಂದು ತಿಂಗಳು ಈ ತಿಂಗಳು ಆಗಸ್ಟ್ 2025. ಆದಾಯ ಹೆಚ್ಚಾಗತ್ತೆ, ಖರ್ಚನ್ನು ಕಡಿಮೆ ಮಾಡಿಕೊಳ್ಳಿ, ಧನಯೋಗ ಇದೆ. ಆಕಸ್ಮಿಕವಾದಂತಹ ಧನ ಪ್ರಾಪ್ತಿ, ಪಿತ್ರಾರ್ಜಿತವಾದಂತಹ ಆಸ್ತಿ ಪ್ರಾಪ್ತ ಮಾಡಿಕೊಳ್ಳುವಂತಹ ಯೋಗ ನಿಮ್ಮದಾಗಿದೆ. ಕೊಟ್ಟ ಹಣ ಸಕಾಲಕ್ಕೆ ಬರುತ್ತೆ, ಯಾವತ್ತೂ ಸರ್ವೇ ಸಾಮಾನ್ಯ ಬರೋದಿಲ್ಲ, ಬಟ್ ತುಲಾರಾಶಿಯವರಿಗೆ ಈ ತಿಂಗಳು ಕೊಟ್ಟ ಹಣ ಸಕಾಲಕ್ಕೆ ಬರುತ್ತೆ. ಧನ ನಷ್ಟ ಆಗದೆ ಇದ್ದಾಗ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಕೋರ್ಟ್ ಕಚೇರಿ ಕೇಸ್ಗಳಿದ್ರೆ ಅದು ಜಯವಾಗುವಂತಹ ಸಾಧ್ಯತೆಗಳು. ಇನ್ನು ಹೆಲ್ತ್ ವಿಚಾರ ಅಂತ ಬಂದ್ರೆ ಸ್ವಲ್ಪ ಅನಾರೋಗ್ಯದ ವಿಷಯ ಇರುತ್ತೆ. ಪ್ರಾರಂಭದ ಸೂಚನೆ ಮಾಡಿದ್ದೇನೆ ನಾನು, ಜಾಗ್ರತೆಯನ್ನು ತೆಗೆದುಕೊಳ್ಳಿ ಅಂತ ಹೇಳಿದ್ದೇನೆ. ಉತ್ತಮವಾಗಿರ್ತಕ್ಕಂತಹ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಕಷ್ಟಗಳು ನಿಮಗೆ ಬರೋದಿಲ್ಲ. ದೈಹಿಕ ಸ್ವಾಸ್ಥ್ಯವನ್ನು ಕಾಪಾಡ್ಕೊಳ್ಳಿ. ಮಾನಸಿಕವಾದಂತಹ ಸ್ವಾಸ್ಥ್ಯ ತುಂಬಾ ಚೆನ್ನಾಗಿರುತ್ತೆ ನಿಮಗೆ. ದೈಹಿಕ ಸ್ವಾಸ್ಥ್ಯಕ್ಕಿಂತ ಹೆಚ್ಚು ಮಾನಸಿಕ ಸ್ವಾಸ್ಥ್ಯ ಅನ್ನುವಂಥದ್ದು ಅಂದ್ರೆ ಮೆಂಟಲಿ ತುಂಬಾ ಸ್ಟೇಬಲ್ ಆಗಿರ್ತೀರಿ, ತುಂಬಾ ಧೈರ್ಯವಂತರಾಗಿರ್ತೀರಿ. ಯಾವುದೇ ಕಷ್ಟಗಳು ಬಂದರೂ ಕೂಡ ಎದುರಿಸುವಂತಹ ಶಕ್ತಿ ಇದೆ. ಬಟ್ ಫಸ್ಟ್ ಆಫ್ ಆಲ್ ನಿಮ್ಗೆ ಯಾವುದೇ ಕಷ್ಟಗಳು ತುಲಾರಾಶಿಯವರಿಗೆ ಈ ತಿಂಗಳಲ್ಲಿ ಇಲ್ಲ. ಅದೇ ರೀತಿಯಾಗಿ ಸ್ವಲ್ಪ ರಾಜಕೀಯದ ವಿಚಾರವನ್ನು ನೋಡ್ತಾ ಹೋಗೋದಾದ್ರೆ ನೋಡಿ, ರಾಜಕೀಯದಲ್ಲಿ ಸ್ಥಾನಮಾನ ಪ್ರಾಪ್ತಿ ಅನ್ನುವಂಥದ್ದು ಉಂಟಾಗತ್ತೆ, ಅಧಿಕಾರ ಪದವಿ ಸಿಗತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ರಾಜಕೀಯ ಕ್ಷೇತ್ರದಲ್ಲಿ, ಉದಾಹರಣೆಗೆ ನೀವು ರಾಜಕೀಯದಲ್ಲಿ ಹೋಗಬೇಕು, ರಾಜಕೀಯದಲ್ಲಿ ಇರಬೇಕು ಅನ್ನುವಂಥದ್ದಿಲ್ಲ. ನೀವು ಯಾವುದೇ ಕೆಲಸಕ್ಕೆ ಸರ್ಕಾರಿ ಕಚೇರಿಗಳಿಗೆ ಓಡಾಡ್ತಾ ಇದ್ರೂ ಕೂಡ ನಿಮ್ಮ ಕೆಲಸ ಅನ್ನುವಂಥದ್ದು ಸಕಾಲಕ್ಕೆ ಈಡೇರುತ್ತೆ, ಸಕಾಲಕ್ಕೆ ಸುಲಭವಾದಂತಹ ರೀತಿಯಲ್ಲಿ ಆಗುವಂತಹ ಯೋಗ ತುಲಾರಾಶಿಯವರಿಗಿದೆ. ಇನ್ನು ಪ್ರಾಕೃತಿಕ ವಿಚಾರವನ್ನು ನೋಡ್ತಾ ಹೋಗೋದಾದ್ರೆ ಸ್ವಲ್ಪ ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗ್ತಕ್ಕಂಥದ್ದು, ಮಳೆ ಅಥವಾ ಗಾಳಿ ಅನ್ನುವಂಥದ್ದು ಜಾಸ್ತಿ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಅಲ್ಲಲ್ಲಿ ಭೂಕುಸಿತವಾಗುವಂತಹ ಸಾಧ್ಯತೆಗಳಿದ್ದಾವೆ. ಹಲವು ರಾಜ್ಯಗಳಲ್ಲಿ, ಹಲವು ದೇಶಗಳಲ್ಲಿ ಸ್ವಲ್ಪ ಮಳೆಯಿಂದಾಗಿ ಉಂಟಾಗುವಂತಹ ತೊಂದರೆಗಳ ಸಾಧ್ಯತೆ ಹೆಚ್ಚಿದ್ದಾವೆ. ಇದೆಲ್ಲದಕ್ಕೆ ಪರಿಹಾರ ಏನು ಹಾಗಾದ್ರೆ? ಉತ್ತಮವಾದಂತಹ ಫಲವನ್ನು ಹೇಳಿದ್ದೀರಿ, ಕೆಟ್ಟ ಫಲಗಳು ಹೇಳಿದ್ದೀರಿ. ನೋಡಿ, ಪ್ರತಿ ಸಲವೂ ನನಗೊಂದು ಕಮೆಂಟುಗಳು ಬರ್ತಾ ಇರುತ್ತೆ, ನಾನು ಸರ್ವೇ ಸಾಮಾನ್ಯ ಗಮನಿಸ್ತಾ ಹೋಗ್ತೀನಿ. ಒಳ್ಳೆಯದನ್ನು ಹೇಳಿದ್ರೆ, ಗುರುಗಳೇ ನೀವು ಇಷ್ಟೆಲ್ಲ ಒಳ್ಳೇದು ಹೇಳಿದ್ರಿ, ನನಗೇನೂ ಒಳ್ಳೇದಾಗಿಲ್ಲ. ಸ್ವಲ್ಪ ಏನೋ ಕೆಟ್ಟದ್ದಿತ್ತು ಅಂತ ಹೇಳಿದ್ರೆ ಬರೀ ಕೆಟ್ಟದ್ದೇ ಹೇಳ್ತೀರಿ ನೀವು ಅಂತ. ಫಸ್ಟ್ ಆಫ್ ಆಲ್ ಒಂದು ನೆನಪಿಟ್ಕೊಳ್ಳಿ, ನನಗೆ ನಿಮ್ಮ ಮೇಲೆ ಯಾವ ದ್ವೇಷವೂ ಇಲ್ಲ. ನಾನು ಅಧ್ಯಯನ ಮಾಡಿರ್ತಕ್ಕಂತಹ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಏನು ಫಲವನ್ನು ಸೂಚನೆ ಮಾಡ್ತಾ ಇದೆಯೋ ಆ ಫಲವನ್ನು ಮಾತ್ರ ಹೇಳ್ತಕ್ಕಂಥದ್ದು. ಇಂಟೆನ್ಷನಲಿ ನಿಮಗೆ ಕೆಟ್ಟದ್ದನ್ನು ಹೇಳಬೇಕು ಅನ್ನುವಂಥ ಯೋಚನೆಯೂ ಇಲ್ಲ, ಸುಮ್ಮನೆ ಒಳ್ಳೆಯದನ್ನು ಹೇಳಿ ಸಂತೋಷ ಪಡಿಸ್ಬೇಕು ಅನ್ನುವಂಥದ್ದು ಇಲ್ಲ. ಒಳ್ಳೆಯದಿದ್ರೆ ಒಳ್ಳೆಯದನ್ನು ಹೇಳಿದ್ದೇವೆ, ಕೆಟ್ಟದ್ದಿದ್ರೆ ಕೆಟ್ಟದ್ದನ್ನು ಹೇಳಿದ್ದೇವೆ. ಬಟ್ ಒಂದು ನೆನಪಿಟ್ಕೊಳ್ಳಿ, ಪ್ರತಿಯೊಂದಕ್ಕೂ ಅದರದೇ ಆಗಿರ್ತಕ್ಕಂತಹ ಪರಿಹಾರಗಳಿದ್ದಾವೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನ ಕಷ್ಟಗಳ ಪರಿಹಾರಕ್ಕಾಗಿ ಪ್ರತಿನಿತ್ಯ ಮನೆಯಲ್ಲಿ ಆಚರಣೆ ಮಾಡಿಕೊಳ್ತಕ್ಕಂತಹ ಒಂದಷ್ಟು ವಿಧಿ ವಿಧಾನಗಳು ಅಥವಾ ಹೇಳ್ಕೊಳ್ತಕ್ಕಂತಹ ಮಂತ್ರಗಳು, ಅದು ಮನುಷ್ಯನಿಗೆ 100% ಸಕ್ಸಸ್ಸನ್ನು, ರಿಸಲ್ಟನ್ನು ಕೊಡ್ತಾ ಹೋಗಬೇಕು. ಮನುಷ್ಯನಿಗೆ ಯಾವ ಕಷ್ಟಗಳು ಭೂಮಿಯ ಮೇಲೆ ಬರಬಾರ್ದು. ಯಾಕೆಂದ್ರೆ ಸ್ವರ್ಗ ಬೇರೆ ಎಲ್ಲೋ ಇಲ್ವಂತೆ, ನಾವು ಇದ್ದಲ್ಲೇ ಸ್ವರ್ಗವನ್ನ ಕ್ರಿಯೇಟ್ ಮಾಡಿಕೊಳ್ಳಬೇಕಂತೆ. ಅಂತಹ ಒಂದಷ್ಟು ವಿಧಿ ವಿಧಾನಗಳಿದ್ದಾವೆ, ಹಲವಾರು ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಅದನ್ನು ನಿಮಗೆ ಪ್ರತಿ ಸಲವೂ ಬಂದಾಗ ಹೇಳ್ತಾ ಹೋಗ್ತೇನೆ. ಈ ಸಲ ಒಂದು ವಿಶೇಷವಾದಂತಹ ಒಂದು ವಿಚಾರವನ್ನು ಹೇಳ್ತಾ ಇದ್ದೇನೆ, ನೋಟ್ ಮಾಡ್ಕೊಳ್ಳಿ. ಮನುಷ್ಯನಿಗೆ ಹಾಗಾದ್ರೆ ಕಷ್ಟಗಳಿಗೆ ಪರಿಹಾರ ಇರೋದಿಲ್ವಾ, ಬರುವಂತಹ ಕಷ್ಟಗಳನ್ನು ಎದುರಿಸೋದಕ್ಕಾಗೋದಿಲ್ವಾ ಅಂತ ಕೇಳಿದ್ರೆ ಆಗತ್ತೆ. ನಾನು ಒಂದು ಸಣ್ಣ ಮೆಥಡನ್ನು ಹೇಳ್ತೇನೆ, ಫಾಲೋ ಮಾಡಿ, ನೀವೇ ರಿಸಲ್ಟನ್ನು ಕಾಣ್ತೀರಿ. 100% ರಿಸಲ್ಟ್ ನಿಮಗೆ ಸಿಗತ್ತೆ. ನೀವೇನೇ ಬೇಡ್ಕೊಂಡ್ರು, ಯಾವುದೇ ಕಷ್ಟಗಳಿದ್ರೂ ಕೂಡ ಎಲ್ಲವೂ ಪರಿಹಾರವಾಗತ್ತೆ. ಹಾಗಾದರೆ ಏನದು? ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ, ತಿಂಗಳ ಪೂರ್ತಿ ಮಂಗಳವಾರ ಮತ್ತು ಶುಕ್ರವಾರ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ, ಈ 4 ದಿನಗಳು ಮನೆಯನ್ನು ಒರೆಸುವಂತಹ ಸಂದರ್ಭದಲ್ಲಿ ನೀರಿಗೆ ಸಿದ್ಧ ಗೋರೋಚನ ಸಿಗತ್ತೆ. ಗ್ರಂಥಿ ಅಂಗಡಿಗಳಲ್ಲಿ ಸಿದ್ಧ ಗೋರೋಚನವನ್ನು ಮಿಶ್ರಣ ಮಾಡಿ ಮನೆಯನ್ನು ಒರೆಸಿ ಅಥವಾ ಮನೆಯನ್ನು ಸಾರಿಸಿ. ಹೇಗೆ ನೀವು ಲೈಸಾಲು, ಡೆಟಾಲು ಈ ರೀತಿಯಾಗಿರ್ತಕ್ಕಂತಹ ವಸ್ತುಗಳನ್ನು ಹಾಕ್ತಿರೋ, ಪಿನಾಯಿಲ್ಗಳನ್ನು ಹಾಕಿ ಒರೆಸ್ತಿರೋ, ಅದೇ ರೀತಿಯಾಗಿ ಸಿದ್ಧ ಗೋರೋಚನವನ್ನು ಮಿಶ್ರಣ ಮಾಡಿ ಮನೆಯನ್ನು ಒರೆಸಿ, ಮನೆಯನ್ನು ಸಾರಿಸಿ. ಮತ್ತು ಒಂದು ಅರ್ಧ ಫೀಟ್ ಅಥವಾ 1 ಫೀಟ್ ಉದ್ದದ ಅರಳಿ ಮರದ ಕಡ್ಡಿಯನ್ನು ತೆಗೆದುಕೊಂಡು 8 ಸುತ್ತು ಹಳದಿ ಬಣ್ಣದ ದಾರ, 3 ಎಳೆಯ ಯೆಲ್ಲೋ ಬಣ್ಣದ ದಾರವನ್ನು ಆ ಅರಳಿ ಮರದ ಕಡ್ಡಿಗೆ ಅರ್ಧ ಫೀಟ್ ಇರ್ಬೋದು ಅಥವಾ 1 ಫೀಟ್ ಇರ್ಬೋದು, ಸುಮಾರು ಅಂಗುಷ್ಟ ಅನಾಮಿಕ ಪ್ರಮಾಣಕ್ಕಿಂತ ದೊಡ್ಡದಾಗಿರ್ತಕ್ಕಂತಹ, ಈ ಪ್ರಮಾಣಕ್ಕಿಂತ ದೊಡ್ಡದಾಗಿರ್ತಕ್ಕಂತಹ ಒಂದು ಅರಳಿ ಮರದ ಕಡ್ಡಿಯನ್ನು ತೆಗೆದುಕೊಂಡು, ಎನಿ ಕಡ್ಡಿ, ಹಸಿ ಕಡ್ಡಿ ಆಗ್ಬೋದು, ಒಣ ಕಡ್ಡಿ ಆಗ್ಬೋದು, ಅದನ್ನು ತೆಗೆದುಕೊಂಡು ಅದಕ್ಕೆ 3 ಎಳೆಯ ಹಸಿ ದಾರವನ್ನು, ಯೆಲ್ಲೋ ಕಲರ್ ದಾರವನ್ನು ಕಟ್ಟಿ ಮನೆಯಲ್ಲಿರ್ತಕ್ಕಂತಹ ಎಲ್ಲರಿಗೆ ಹೇಗೆ ದೃಷ್ಟಿ ತೆಗಿತೀರೋ ಆ ರೀತಿಯಲ್ಲಿ ಆ ಕಡ್ಡಿಯನ್ನು ಸುತ್ತಿ 3 ಸುತ್ತು ಕ್ಲಾಕ್ ವೈಸ್, 3 ಆ್ಯಂಟಿ ಕ್ಲಾಕ್ ವೈಸ್ ಸುತ್ತಿ ಅದನ್ನು ತುಳಸಿ ಗಿಡದ ಬುಡದಲ್ಲಿ ಇಡಿ. ನಿಮ್ಮ ದೃಷ್ಟಿದೋಷ ಎಲ್ಲವೂ ಕೂಡ ತುಳಸಿ ಮಾತೆ ಸ್ವೀಕಾರ ಮಾಡ್ತಾಳೆ. ನಿಮ್ಮ ದೃಷ್ಟಿದೋಷವೆಲ್ಲವೂ ದೂರ ಆಗೋಗುತ್ತೆ. ಸಿದ್ಧಗೋರೋಚನದ ಶಕ್ತಿಯಿಂದಾಗಿ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷ ಅನ್ನೋದು ವೃದ್ಧಿ ಆಗತ್ತೆ. ಇಷ್ಟೇ ಮಾಡಿದ್ರೆ ಸಾಕ? ಇದರ ಜೊತೆಗೆ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ತುಂಬಾ ವಿಶೇಷವಾದಂತಹ ಮಂತ್ರ. ಲಕ್ಷ್ಮೀ ದೇವಿ ನೀವು ಈ ಪ್ರೊಸೀಜರನ್ನು ಮಾಡಿ ಮಂತ್ರವನ್ನು ಹೇಳಿದ ತಕ್ಷಣವೇ ಆಕೆ ಸಂಪೂರ್ಣವಾಗಿ ಸಂತೋಷಗೊಂಡು ನಿಮಗೆ ಅಷ್ಟೈಶ್ವರ್ಯವನ್ನು ನೀಡೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವೇ ಇಲ್ಲ. ಏನು ಮಂತ್ರ ಹಾಗಾದರೆ? ಶ್ರೀಮತ್ ಸೌಭಾಗ್ಯ ಜನನೀಂ ಸ್ತೌಮಿ ಲಕ್ಷ್ಮೀಂ ಸನಾತನೀಂ ಸರ್ವಕಾಮ ಫಲಾವಾಪ್ತಿ ಸಾಧನೈಕ ಸುಖಾವಹ.
ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಶ್ರೀಮತ್ ಸೌಭಾಗ್ಯ ಜನನೀಂ ಸ್ತೌಮಿ ಲಕ್ಷ್ಮೀಂ ಸನಾತನೀಂ ಸರ್ವಕಾಮ ಫಲಾವಾಪ್ತಿ ಸಾಧನೈಕ ಸುಖಾವಹಾಂ. ಈ ಮಂತ್ರವನ್ನು ಹೇಳ್ಕೊಳ್ಳಿ ಮತ್ತು ನಾನು ಹೇಳಿರ್ತಕ್ಕಂತಹ ಪ್ರೊಸೀಜರನ್ನು ಫಾಲೋ ಮಾಡಿ. ನಿಮಗೆ ಮನೆಯಲ್ಲಿ ಅಷ್ಟೈಶ್ವರ್ಯ ಅನ್ನುವಂಥದ್ದು ತುಂಬಿ ತುಳುಕಾಡುತ್ತೆ. ಯಾವುದೇ ಕಷ್ಟಗಳಿದ್ದು ಕೂಡ ಮನುಷ್ಯನಿಗೆ ದೂರವಾಗುತ್ತೆ, ಸಂದೇಹವೇ ಇಲ್ಲ. ಇದಾಗಿತ್ತು ಆಗಸ್ಟ್ 2025 ತುಲಾರಾಶಿಯ ಮಾಸ ಭವಿಷ್ಯ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಮಾಹಿತಿಗೆ ಕೆಳಗಡೆ ನನ್ನ ನಂಬರ್ ಇದೆ, ದೂರವಾಣಿ ಕರೆಯನ್ನು ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.